Hi everyone, welcome to bhatthada kanaja YouTube channel. ನಾನಿವತ್ತು fruit salad ಮಾಡ್ತಿದ್ದೀನಿ. ಈ ಫ್ರೂಟ್ ಸಲಾಡ್ನ ಈಸಿಯಾಗೆ ಮಾಡಿಬಿಡ್ಬೋದು ಮತ್ತು ಅದ್ರ ಜೊತೆ ಅಷ್ಟೇ ಹೆಲ್ದಿ ಅಂತಲೇ ಹೇಳ್ಬೋದು. ಇವಾಗಂತೂ ಸಮ್ಮರ್ ಆಗಿರೋದ್ರಿಂದ watermelon ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ fruit salad ಮಾಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಗೋಡಂಬಿ, ಒಣ ದ್ರಾಕ್ಷಿ ಮತ್ತು ಒಣ ಖರ್ಜೂರ, apple, muskmelon ಮತ್ತು banana, watermelon ಮ ಇವನ್ನ ಇಷ್ಟು ಫ್ರೂಟ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಯಾವ ಥರ ಕಟ್ ಮಾಡ್ಕೋಬೇಕಂತ ನಿಮ್ಗೆ ತೋರಿಸ್ತಿದ್ದೀನಿ. ಬಟ್ ಎಲ್ಲರೂ ದಪ್ಪ ದಪ್ಪಾಗೆ ಹೆಂಗೆಂಗೋ ಕಟ್ ಮಾಡಿಬಿಡ್ತಾರೆ, ಆ ಥರ ಮಾಡಬೇಡಿ. ಒಂದು fruit salad ಮಾಡಬೇಕಪ್ಪ ಅಂದರೆ ಅದನ್ನ ಸ್ವಲ್ಪ ಪೇಷನ್ಸ್ ಕೊಟ್ಟು ಚೆನ್ನಾಗಿ ಫ್ರೂಟ್ಸ್ನ ಕಟ್ ಮಾಡಬೇಕು. ನಾನಿಲ್ಲಿ ಗೋಡಂಬಿ ಯಾವ ಥರ ಕಟ್ ಮಾಡೋದಂತ ತೋರಿಸ್ತಿದ್ದೀನಿ. ಫಸ್ಟ್ ಅದನ್ನು ಮಿಡ್ಲು ಓಪನ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಿದರೆ ಒಬ್ರಿಗೆ ಬಂದರೆ ಇನ್ನೊಬ್ರಿಗೆ ಬಂದಿರೋಂಗಿಲ್ಲ. ಸೊ ಹಂಗಾಗಿ ಎಲ್ರಿಗೂ ಈಕ್ವಲ್ ಕ್ವಾಂಟಿಟಿಲಿ ಬರಬೇಕಂದ್ರೆ ಫ್ರೂಟ್ಸ್ನ ಆದಷ್ಟು ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ಈ ಥರ ನಾವು ಗೋಡಂಬಿ ಮತ್ತು ದ್ರಾಕ್ಷಿನ ನೈಫ್ ಸಹಾಯದಿಂದನೇ ಕಟ್ ಮಾಡಿರೋದು. ಕೈಯಲ್ಲೇನಾದರೂ ಕಟ್ ಮಾಡಿದ್ರೆ ಅದು ಜಿಬ್ ಜಿಬ್ ಅನಿಸ್ಬಿಡುತ್ತೆ. ಸೊ ಹಂಗಾಗಿ ನೈಫಿಂದನೇ ಕಟ್ ಮಾಡಿದ್ದು. ನಾವಿಲ್ಲಿ ಲಯನ್ ಡೇಟ್ಸ್ ತೊಗೊಂಡಿದ್ವಿ. ಲಯನ್ ಡೇಟ್ಸ್ನ ಒಂದು ಟೆನ್ ಪೀಸಸ್ ಹಾಕ್ಕೊಂಡಿದ್ದೀನಿ. ನೋಡ್ರಿ, ನೀವೇ ನೋಡ್ತಿದ್ದೀರಾ. ಈ ಥರ ಒಳಗಿನ ಬೀಜ ಅಂದರೆ ವಿತ್ ಸೀಡ್ಸ್ ಇರೋದು ತೊಗೊಂಡಿರೋದ್ರಿಂದ ಸೀಡ್ಸ್ ಎಲ್ಲ ತೆಗೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡ್ವಿ. ಇದ್ರ ಜೊತೆ apple, ಆ್ಯಪಲ್ನ ಕೂಡ ಈ ಥರ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ನೀವು ಇನ್ನೊಂದು ಸರಿ ಹೇಳ್ತಿದ್ದೀನಿ, ಯಾವಾಗ್ಲೂ fruit salad ಮಾಡಿದರೆ ಆದಷ್ಟು ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ನಾವು ಈ ಫ್ರೂಟ್ ಸಲಾಡ್ನ ತುಂಬ ಜನಕ್ಕೆ ಮಾಡಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಂಡಿವಿ ಫ್ರೂಟ್ಸ್ದು. ಬಟ್ ನಿಮಗೆ ಬೇಕಿತ್ತಪ್ಪ ಅಂದರೆ ನಿಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಫ್ರೂಟ್ಸ್ನ ನೀವು ಚೂಸ್ ಮಾಡ್ಕೋಬೋದು. ನೋಡ್ರಿ, apple ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿವಿ. ಇದ್ರ ಜೊತೆ ನಾವು ಮಸ್ಕ್ ಮೆಲನ್ ಮಸ್ಕ್ ಮೆಲನ್ ಸಿಪ್ಪೆ ತೆಗೆದು ಒಳಗಿರ್ ಇದನ್ನು ಮಿಡ್ಲು ಕಟ್ ಮಾಡಿ ಬೀಜನೆಲ್ಲ ತೆಗೆದು ಅದನ್ನು ಕೂಡ ದಾಗಿ ಕಟ್ ಮಾಡಿ ಇಟ್ಕೊಂಡ್ವಿ. ನೀವೇ ಇಲ್ಲಿ ನೋಡ್ತಿದ್ದೀರಿ. ಇವಾಗಂತೂ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಮಸ್ಕ್ ಮೆಲನು ಮತ್ತು watermelon ತುಂಬ ಚೆನ್ನಾಗಿ ಸಿಗುತ್ತೆ. ಈ ಸೀಸನಲ್ಲಿ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನ ಅತಿ ಹೆಚ್ಚು ತಿನ್ನಿ. ಈ ಥರ ಒಳಗಿನ ಬೀಜ ಎಲ್ಲ ತೆಗೆದು ನಾವು ಇದನ್ನು ಕೂಡ ಈ ಥರ
ಮೇಲಿಂದು ವೈಟ್ ಕಲರ್ ಲೇಯರ್ ಎಲ್ಲ ತೆಗೆದು ಒಳಗಿಂದಷ್ಟೇ ಈ ಥರ ಕಟ್
ಕಟ್ ಮಾಡಿದ್ದಾದಮೇಲೆ ಇದನ್ನು ಕೂಡ ಒಂದು ಬೌಲಿಗೆ ಸರ್ವ್ ಮಾಡ್ಕೋಬೇಕು. ಎಲ್ಲ ಫ್ರೂಟ್ಸ್ನ ಇದೇ ಥರನೇ ಕಟ್ ಮಾಡ್ಕೊಳ್ಳಿ. ಇವಾಗ apple ಹಾಕ್ಕೊಂಡಿದ್ರಲ್ವ, ಅದೇ ಬೌಲಲ್ಲಿ ಇದು ಮಸ್ಕ್ ಮೆಲನ್ನ ಹಾಕ್ಕೊಳ್ಳಿ. ಇದ್ರ ಜೊತೆ ನಾನಿಲ್ಲಿ banana ತೊಗೊಂಡಿದ್ದೆ. banana ಕೂಡ ಈ ಥರ ಸಿಪ್ಪೆ ಬಿಚ್ಚಿ ಇದನ್ನು ಕೂಡ ಕಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಎಲ್ಲ ಫ್ರೂಟ್ಸ್ನ ಇದೇ ಥರ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಎಲ್ಲನೂ ಸಾ ಪಾತ್ರೆ ಒಳಗೆ ಹಾಕ್ಕೊಂಬಿಡಿ. ಇವಾಗ ಉಪವಾಸ ಇರೋರಂತೂ ಇದು ತುಂಬಾ ತಿನ್ಬೋದು. ಉಪವಾಸ ಇರೋರಿಗೆ ಏನು ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ fruit salad ಮಾಡಿಕೊಂಡು ತಿನ್ಕೋಬೋದು. ನಾವಿಲ್ಲಿ apple, banana ಎಲ್ಲ ಫ್ರೂಟ್ಸ್ ಆಗಿರೋದ್ರಿಂದ ಶಿವರಾತ್ರಿ ದಿನ ಉಪವಾಸ ಇರೋರು ಕೂಡ ಆರಾಮಾಗಿ ತಿನ್ಕೊಬೋದು.
ಕೆಲವೊಮ್ಮೆ ಅಂತೂ ಈ ವಾಟ್ರ್ ಮೆಲನ್ನು ಒಳಗಡೆ ಚೆನ್ನಾಗೇ ಬಂದಿರಂಗಿಲ್ಲ. ನಾವೆಷ್ಟು ನೋಡಿ ತೊಗೊತೀವಪ್ಪ ಅಂದರೂ ಕೂಡ ಒಳಗಡೆ ರೆಡ್ಡೇ ಆಗಿರಂಗಿಲ್ಲ. ಅವ್ರನ್ನ ಕೇಳೇ ತೊಗೊಂಡ್ರು ಕೂಡ ಅದು ಒಳಗಡೆ ಹಣ್ಣೇ ಆಗಿರಲ್ಲ, ಈ ಥರ ಚೆನ್ನಾಗಿರಲ್ಲ. ಬಟ್ ಈ ಸರಿ ನಮಗೆ ಶಿವರಾತ್ರಿ ದಿನ ಚೆನ್ನಾಗಿರೋ ಫ್ರೂಟ್ ಸಿಕ್ತು. ಫುಲ್ಲು ಒಳಗಡೆ ಕಟ್ ಮಾಡಿದ ತಕ್ಷಣ ವಾವ್ ಅನ್ನಿಸ್ತು, ಅಷ್ಟು ಚೆನ್ನಾಗಿರೋ ಫ್ರೂಟ್ಸು ಈ ಶಿವರಾತ್ರಿ ದಿನ ಸಿಕ್ತು ನಮಗಂತೂ. ಅವತ್ತು ಕಟ್ ಮಾಡಿದ ತಕ್ಷಣ ಖುಷಿನೇ ಆಗಿಬಿಡ್ತು. ನೋಡ್ರಿ, ನೀವೇ ನೋಡ್ತಿದ್ರೆ ಎಷ್ಟು ರೆಡ್ಡಿಶ್ ಆಗಿದೆ ಫ್ರೂಟು. ಇದು ಕೂಡ ಬೀಜ ತೆಗ್ದೇ ನೀವು fruit salad ಮಾಡ್ಕೊಳ್ರಿ. ಕೆಲವೊಬ್ಬರು ಸ್ವಲ್ಪ ಕ್ವಾಂಟಿಟಿ ಮಾಡಿದರೂ ಕೂಡ ಬೀಜನೇ ತೆಗ್ದಿರಂಗಿಲ್ಲ. ಬೀಜ ತೆಗ್ದಿಲ್ಲಪ್ಪ ಅಂದರೆ ಅದು ಬಾಯಿಗೆ ಬಂದಾಗೆಲ್ಲ ಒಂಥರ ಕಹಿ ಕಹಿ ಅನಿಸ್ಬಿಡುತ್ತೆ. ಈ ಥರ ಬೀಜ ತಕ್ಕೊಂಡು ಎಲ್ಲ ಫ್ರೂಟ್ನು ಕಟ್ ಮಾಡ್ಕೊಳ್ಳಿ. ಎಷ್ಟು ರೆಡ್ ಆಗಿದೆ ನೋಡಿರಿ. ಈ ಸಲಾಡ್ಗೆ ಈ ವಾಟರ್ ಮೆಲನ್ ಹಾಕೋದ್ರಿಂದನೇ ಅತಿ ಹೆಚ್ಚು ಟೇಸ್ಟ್ ಬರೋದು. ಎಲ್ಲ ಫ್ರೂಟ್ನ ಈ ಥರ ಕಟ್ ಮಾಡಾದಮೇಲೆ ಇದಕ್ಕೆ dryfruits ಹಾಕ್ಕೊಳ್ಳಿ. ಫಸ್ಟಿಗೆ dryfruits ಎಲ್ಲ ಹಾಕೋಕ್ಕೆ ಹೋಗ್ಬಿಡಿ, ಯಾಕಂದರೆ ಅದು ಮೆತ್ತಗಾಗ್ಬಿಡುತ್ತೆ. ನೀವು ಯಾವಾಗ ತಿಂತೀರಪ್ಪ ಅನಿಸುತ್ತೋ ಅವಾಗೆ ಲಾಸ್ಟ್ ಮೂಮೆಂಟಲ್ಲಿ ಈ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗಿ. ಗೋಡಂಬಿ, ಖರ್ಜೂರ ಮತ್ತು ಒಣ ದ್ರಾಕ್ಷಿ. ಇದಕ್ಕೆ ಸ್ವಲ್ಪ ನಾವು ಸಕ್ಕರೆ ಆ್ಯಡ್ ಮಾಡ್ತಿದ್ದೀವಿ. ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಈ ಫ್ರೂಟ್ ಸಲಾಡಲ್ಲಿ ಸ್ವಲ್ಪ ಫ್ರೂಟ್ಸಿಗೆ ಇದು ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಕ್ಕರೆ ನೋಡಿ ಹಾಕ್ಕೊಳ್ಳಿ. ಇದಾದಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಮ್ದು ಈ ಸರಿ ದ್ರಾಕ್ಷಿ ಮಿಸ್ ಆಯಿತು, ಗ್ರೀನ್ ಗ್ರೇಪ್ಸು, ಬಟ್ ಅದನ್ನು ಹಾಕಿದ್ರು ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ನೋಡ್ರಿ, ನೀವೇ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಇದಷ್ಟು ನಾವು ಟೆಂಪಲಿಗೆ ತೊಗೊಂಡೋಗಿದ್ವಿ. ನಿಮ್ಮ ಮನೆಗೆ ಬೇಕಂದರೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. Thank you all.